ಹಲೋ ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು ನಿಮಗೆ ಇವತ್ತು ದೋಸೆ ಹಿಟ್ಟನ್ನು ಯಾವ ರೀತಿ ಹದ ಮಾಡ್ಕೊಳ್ಳೋದು ಅಂತ ತೋರಿಸ್ತಿದ್ದೀನಿ. ಮೊದಲನೇದಾಗಿ ನಾನು ದಪ್ಪನ ಅಕ್ಕಿನ ಒಂದು ಬೌಲ್ಗೆ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ನಂತರ ಬಿಗಿಯಾಗಿ ಒಂದು ಹಿಡಿ ನಾನು ಅವಲಕ್ಕಿ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ನಾವು ಎಷ್ಟು ಅಕ್ಕಿ ಹಾಕ್ಕೊಂಡಿದ್ದೀವಿ, ಒಂದು ಸೇರು ಹಾಕ್ಕೊಂಡ್ರೆ ಇಷ್ಟು ಫ್ರೆಂಡ್ಸ್. ನೋಡಿ, ಒಂದು ಹಿಡಿಯಷ್ಟು ಕಡಲೆಬೇಳೆ, ಎರಡು ಹಿಡಿಯಷ್ಟು ಉದ್ದಿನಬೇಳೆ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ನಾನು ಒಂದು ಸೇರು ಅಕ್ಕಿಯನ್ನು ನೆನೆ ಹಾಕ್ಕೊಂಡಿದ್ದೀನಿ. ನಂತರ ಒಂದು ಸ್ವಲ್ಪ ಮೆಂತ್ಯಕಾಳು, ಒಂದು ಹಿಡಿ ಹಾಕೋದು ಬೇಡ ಫ್ರೆಂಡ್ಸ್, ಯಾಕೆಂದರೆ ವಿಷ ವಿಷ ಆಗೋಗ್ಬಿಡುತ್ತೆ. ಹಾಗಾಗಿ ಇಷ್ಟ ಹಾಕಿ ನೀಟಾಗಿ ಕಿವುಚಿ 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 ತೊಳಿಬೇಕು ಫ್ರೆಂಡ್ಸ್. ಒಂದರಿಂದ ಎರಡು ಬಾರಿ ಅಕ್ಕಿನ ತೊಳ್ಕೊಬೇಕು ಫ್ರೆಂಡ್ಸ್. ತೊಳೆದ ನಂತರ ತೊಳೆದ ನೀರನ್ನು ಚೆಲ್ಕೊಂಡು ಮತ್ತೊಂದು ಸಾರಿ ಗಲೀಜಿತ್ತು ಅಂದರೆ ಮತ್ತೊಂದು ಸಾರಿ ತೊಳ್ಕೊಳ್ಳಿ ಫ್ರೆಂಡ್ಸ್. ಇಲ್ಲ ಅಂತಂದರೆ ಒಂದೇ ಟೈಮ್ ತೊಳ್ಕೊಂಡು ನೀರು ಹಾಕಿ ಎತ್ತಿಟ್ಕೊಂಡ್ಬಿಡೋಣ ಫ್ರೆಂಡ್ಸ್. ನಾನು ಸ್ವಲ್ಪ ಗಲೀಜಿರೋದ್ರಿಂದ ಎರಡು ಸಾರಿ ಎರಡು ಬಾರಿ ತೊಳೆದು ಇವಾಗ ನೀರನ್ನು ಸ್ಟಾಕ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಅಕ್ಕಿ ಫುಲ್ ಮುಚ್ಚಬೇಕು ಫ್ರೆಂಡ್ಸ್. ಆ ರೀತಿ ನಾನು ನೀರನ್ನ ಹಾಕಿ ಎತ್ತಿಡ್ತೀನಿ ಫ್ರೆಂಡ್ಸ್. ನಾವು ಒಂದು ಐದರಿಂದ ಆರು ಅವರ್ ನೆನೆಸ್ಬೋದು ಫ್ರೆಂಡ್ಸ್. ಬೆಳಗ್ಗೆ ನಾವು ನಾಳೆ ಮಾಡ್ತೀವಿ ಅಂದರೆ ಈ ಒಂದು ಪ್ಲೇಟ್ ಮುಚ್ಚಿ ಎತ್ತಿಡೋಣ ಬೆಳಗ್ಗೆ ಫ್ರೆಂಡ್ಸ್. ನಾನು ಬೆಳಗ್ಗೆ ಹನ್ನೊಂದು ಗಂಟೆಗೆ ನೆನೆ ಹಾಕ್ತೀನಿ, ಇಲ್ಲ ಹನ್ನೆರಡು ಗಂಟೆಗೆ ನೆನೆ ಹಾಕಿದ್ರು ರಾತ್ರಿ ಎಂಟು ಗಂಟೆ ಹಂಗೆ ನಾನು ಮಿಕ್ಸಿ ಮಾಡ್ತೀನಿ ಫ್ರೆಂಡ್ಸ್. ಅಂದರೆ ಅಲ್ಲಿಗೆ ಒಂದು ಐದಾರು ಅವರ್ ನೆಂದಿರುತ್ತೆ ಫ್ರೆಂಡ್ಸ್. ನೋಡ್ಕೊಳ್ಳಿ, ಒಂದು ಐದಾರು ಅವರ್ ಆದರೆ ಸಾಕು ಫ್ರೆಂಡ್ಸ್. ನೋಡಿ, ಈ ರೀತಿಯಾಗಿ ನಾವು ಒಂದು ಮಿಕ್ಸಿ ಜಾರಿಗೆ ನಾವು ಹಾಕ್ಕೊಳ್ಳೋಣ ಫ್ರೆಂಡ್ಸ್ ರುಬ್ಬಲಿಕ್ಕೆ. ನಾನು ಆಲ್ರೆಡಿ ಒಂದು ಜಾರ್ ರುಬ್ಕೊಂಡಿದ್ದೀನಿ ಫ್ರೆಂಡ್ಸ್. ನೋಡಿ, ನಿಮಗೆ ತೋರಿಸ್ತಾ ಇದ್ದೀನಲ್ಲ, ಸ್ವಲ್ಪ ನೀರನ್ನ ಹಾಕ್ಕೊಂಡು ನಾವು ಮಿಕ್ಸಿ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ನಂತರ ಮಿಕ್ಸಿ ಮಾಡ್ಕೊಂಡ ನಂತರ ಹಿಟ್ಟು ತುಂಬ ಗಂಧ ಆಗಿರಬೇಕು ಫ್ರೆಂಡ್ಸ್. ರವೆ ರವೆ ಇದ್ದರೆ ದೋಸೆ ಚೆನ್ನಾಗಿ ಬರಲ್ಲ ಫ್ರೆಂಡ್ಸ್. ಫುಲ್ಲು ಗಂಧ ನೋಡಿ, ಇಷ್ಟು ಗಂಧ ಆಗಿರಬೇಕು, ರವೆ ರವೆ ಥರ ಇರಬಾರ್ದು. ನಾನು ಒಂದು ಪಾತ್ರೆಗೆ ನೈಟ್ ಹಾಕಿ ಸ್ಟಾಕ್ ಮಾಡಿ ಪ್ಲೇಟ್ನ ಮುಚ್ಚಿಬಿಡ್ತೀನಿ ಫ್ರೆಂಡ್ಸ್. ಅಷ್ಟನ್ನು ಹಾಕಿ ಒಂದು ಪ್ಲೇಟ್ನ ಮುಚ್ಚಿ ಒಂದು ಸೈಡಲ್ಲಿ ಇಟ್ಟು ಕೈ ಬಿಟ್ಬಿಡ್ತೀನಿ ಫ್ರೆಂಡ್ಸ್. ಬೆಳಗ್ಗೆ ಫ್ರೆಂಡ್ಸ್, ನಾವು ಮತ್ತೆ ಬೆಳಗ್ಗೆ ನೋಡಿ ಫ್ರೆಂಡ್ಸ್, ಈ ರೀತಿ ಉಬ್ಬಿದೆ ಬೆಳಗ್ಗೆ. ಕೆಲವೊಂದು ಟೈಮ್ ಉಬ್ಬುತ್ತೆ, ವೆದರ್ ಹೇಗಿರುತ್ತೋ ಹಾಗಿರುತ್ತೆ ಫ್ರೆಂಡ್ಸ್. ನೋಡಿ, ಈ ರೀತಿಯಾಗಿ ಉಬ್ಬಿರುತ್ತೆ ಫ್ರೆಂಡ್ಸ್. ನಾವು ಎತ್ತಿಟ್ಕೊಳ್ಳೋದಿಂದ್ರೆ ಮೊದಲೇ ಎತ್ತಿಟ್ಕೋಬೇಕು ಫ್ರೆಂಡ್ಸ್. ಜಾಸ್ತಿ ಹಿಟ್ಟು ಉಬ್ಬಿತ್ತು ಅಂದರೆ, ಇಲ್ಲ ಅಂದರೆ ಬೇಡ. ನಾನಿವಾಗ ಇದು ಅಷ್ಟು ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಅಷ್ಟು ಹಿಟ್ಟಿಗೂ ಉಪ್ಪು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಸೋಡಾ ಹಾಕ್ಕೊಳ್ತಿದ್ದೀನಿ ಫ್ರೆಂಡ್ಸ್. ಸೋಡಾನು ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಒಂದು ಲೋಟ ನೀರನ್ನು ಹಾಕ್ಕೊಳ್ತೀನಿ ಫ್ರೆಂಡ್ಸ್. ಯಾಕೆ ಅಂದರೆ ಸ್ವಲ್ಪ ಗ ಮಂದ ಇದೆ, ಸ್ವಲ್ಪ ನೀರು ಥರ ಇತ್ತು ಅಂದರೆ ಗರ್ಗರಿಯಾಗಿ ಚೆನ್ನಾಗಿ ಬರುತ್ತೆ ದೋಸೆ. ಇಲ್ಲ ಅಂತಂದರೆ ಮುದ್ದೆ ಮುದ್ದೆ ಆಗುತ್ತೆ ಫ್ರೆಂಡ್ಸ್. ಹಾಗಾಗಿ ಸ್ವಲ್ಪ ತೆಳು ಇರಬೇಕು ಫ್ರೆಂಡ್ಸ್ ಹಿಟ್ಟು ಯಾವಾಗಲೂ. ನೋಡಿ, ಈ ರೀತಿ ಈ ರೀತಿ ಹಿಟ್ಟು ಸೌಟ್ ಮೇಲೆ ನಿಲ್ ಸೌಟ್ ಮೇಲೆ ಬರಬೇಕು ಫ್ರೆಂಡ್ಸ್. ಈ ರೀತಿ ತೆಳು ಹಾಗಿದೆ. ನಾನು ಇದನ್ನು ಒಂದು ಉಪ್ಪು ಕರಗಲಿಕ್ಕೆ ಒಂದು ಸೈಡಲ್ಲಿ ಎತ್ತಿಟ್ಬಿಡ್ತೀನಿ ಪ್ಲೇಟ್ ಮುಚ್ಚಿ. ನಂತರ ಆಲೂಗಡ್ಡೆನ ನೀಟಾಗಿ ತೊಳ್ಕೊಂಡು ನೋಡಿ ಫ್ರೆಂಡ್ಸ್, ಈ ರೀತಿ ತೊಳ್ಕೊಂಡು ಮೊದಲೇ ತೊಳೆದ್ಬಿಟ್ಟು ಹೆಚ್ಚು ಹಾಕ್ಬೋದು, ಇಲ್ಲ ಹೆಚ್ಚಿಬಿಟ್ಟು ತೊಳಿಬೋದು, ಎರಡರಲ್ಲೊಂದು ಫ್ರೆಂಡ್ಸ್. ತೊಳೆದು ನೀರನ್ನ ಬಸಿದು ಈ ರೀತಿ ಒಂದು ಕುಕ್ಕರ್ನ ಮುಚ್ಕೊಂಡ್ಬಿಡೋಣ ಫ್ರೆಂಡ್ಸ್. ಕುಕ್ಕರ್ ಮುಚ್ಚಿ ಸ್ಟವ್ ಮೇಲೆ ಎರಡರಿಂದ ಮೂರು ವಿಷಲ್ ಕುಗ್ಲಿಕ್ಕೆ ಇಡೋಣ ಫ್ರೆಂಡ್ಸ್. ಸಣ್ಣೂರಿ ಆಗಿರೋದ್ರಿಂದ ನಾನು ಎರಡರಿಂದ ಮೂರು ವಿಷಲ್ ಕೂಗಿಸ್ತೀನಿ. ಯಾವಾಗಲೂ ಸಣ್ಣೂರಿ ಮೇಲೆ ಇಟ್ಟರೆ ಮಾತ್ರ ಚೆನ್ನಾಗಿ ಬೇಯೋದು ಫ್ರೆಂಡ್ಸ್. ನಂತರ ನೋಡಿ ಬೆಂದಿದೆ ಫ್ರೆಂಡ್ಸ್, ಚೆನ್ನಾಗಿ ಬೆಂದಿದೆ. ಇವಾಗೆಲ್ಲ ಸಿಪ್ಪೆ ಎಲ್ಲ ತೆಗೆದು ಒಂದು ಸೈಡಲ್ಲಿ ಎತ್ತಿಟ್ಕೊಳ್ಳೋಣ ಫ್ರೆಂಡ್ಸ್. ನೋಡ್ತಾ ಇದ್ದೀರಲ್ಲ, ಈ ರೀತಿ ನಾನು ಎಲ್ಲ ಸಿಪ್ಪೆ ತೆಗೆದು ಎತ್ತಿಟ್ಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ಪ್ರತಿಯೊಂದನ್ನು ನಾವು ಬಿಚ್ಚಿ ನೀಟಾಗಿ ಎತ್ತಿಟ್ಕೊಂಡು ಮ್ಯಾಶ್ ಮಾಡ್ಕೋಬೇಕು ಫ್ರೆಂಡ್ಸ್. ಕೈಯಿಂದನಾದ್ರು ಮಾಡ್ಕೊಳ್ಳಿ, ಸ್ಪೂನಿಂದನೂ ಮಾಡ್ಕೋಬೋದು ಫ್ರೆಂಡ್ಸ್. ನಾನಿವಾಗ ಕೈಯಲ್ಲೇ, ಬಿಸಿ ಕಮ್ಮಿ ಇರೋದ್ರಿಂದ ಸ್ವಲ್ಪ ಕೈಯಲ್ಲೇ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಅಷ್ಟನ್ನು ನೀಟಾಗಿ ಮ್ಯಾಶ್ ಮಾಡಿಕೊಂಡು ಸೈಡಲ್ಲಿ ಎತ್ತಿಟ್ಕೋಬೇಕು ಫ್ರೆಂಡ್ಸ್. ಸೈಡಲ್ಲಿ ಇವಾಗ ಎತ್ತಿಟ್ಕೊಂಡು ನಂತರ ನಾನೊಂದು ಬಾಣಲಿಗೆ ಎಣ್ಣೆನ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಎಣ್ಣೆ, ಸಾಸಿವೆ ಕಾಳು, ಸಾಸಿವೆ ಕಾಳು ಸಿಡಿದ ಮೇಲೆ ಕಡಲೆಬೇಳೆ ಹಾಕಿ ನೀಟಾಗಿ ಸ್ವಲ್ಪ ಹೊಂಬಣ್ಣ ರೆಡ್ನೆಸ್ ಬರೋ ಥರ ಫ್ರೈ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ನಂತರ ಕರ್ಬೇವಿನ ಸೊಪ್ಪು ಇದ್ದರೆ ಕರ್ಬೇವಿನ ಸೊಪ್ಪು, ಇಲ್ಲ ಅಂದರೆ ಮೆಣಸಿನ್ಕಾಯಿ. ನೋಡಿ ಫ್ರೆಂಡ್ಸ್, ನಾನು ಇವಾಗ ಆಲ್ರೆಡಿ ಹೆಚ್ಚಿಟ್ಕೊಂಡಿದ್ದೀನಿ. ಇವಾಗ ಮೆಣಸಿನ್ಕಾಯಿನ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಮೆಣಸಿನ್ಕಾಯಿ ಹಾಕಿ ಅದು ಸ್ವಲ್ಪ ಚೆನ್ನಾಗಿ ಮಾಗಿದ ಮೇಲೆ ಸ್ವಲ್ಪ ನೀಟಾಗಿ ಮಾಗಿಸ್ಕೊಳ್ಳಿ ಫ್ರೆಂಡ್ಸ್, ಇಲ್ಲಾಂದರೆ ಹಸಿ ಹಸಿ ಕಾಣುತ್ತೆ. ಹಾಗಾಗಿ ನಂತರ ಈರುಳ್ಳಿನ ನಂತರ ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಇದನ್ನು ಸ್ವಲ್ಪ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಯಾಕೆ ಅಂತಂದರೆ ಈರುಳ್ಳಿ ಫುಲ್ ಫ್ರೈ ಆಯಿತು ಅಂತಂದರೆ ಟೇಸ್ಟ್ ಚೆನ್ನಾಗಿರಲ್ಲ. ಹಾಗಾಗಿ ಇದು ಸ್ವಲ್ಪ ಮಾಗಿದೆ ಅಂತ ಅನಿಸಿದ ಮೇಲೆ ನಾವು ಇದಕ್ಕೆ ಉಪ್ಪನ್ನ ಹಾಕ್ಕೋಬೇಕು ಫ್ರೆಂಡ್ಸ್. ಉಪ್ಪನ್ನು ಹಾಕಿ ನೀಟಾಗಿ ಕೈ ಆಡ್ಕೊಂಬಿಡೋಣ ಫ್ರೆಂಡ್ಸ್. ನೋಡಿ, ನಾನು ಈ ರೀತಿ ನೀಟಾಗಿ ಎಲ್ಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ನಾನು ಟೊಮೊಟೊ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಟೊಮೊಟೊನು ನೀಟಾಗಿ ಮಾಗಬೇಕು, ಹಾಗಾಗಿ ನಾನು ಟೊಮೊಟೊನು ಇವಾಗಲೇ ಹಾಕ್ತಾಯಿದ್ದೀನಿ. ಉಪ್ಪು ಉಪ್ಪಿನ ಜೊತೆಗೂ ಹಾಕ್ಬೋದು, ಟೊಮೊಟೊ ಹಾಕಿದ ಮೇಲೆ ಉಪ್ಪು ಹಾಕ್ಬೋದು. ಉಪ್ಪು ಹಾಕೋದ್ರಿಂದ ಬೇಗ ಮಾಗುತ್ತೆ ಫ್ರೆಂಡ್ಸ್. ಹಾಗಾಗಿ ನೋಡಿ, ಈ ರೀತಿ ಮಾಡ್ಕೊಂಡಿದ್ದೆ. ನಂತರ ನಾನು ಆಲೂಗಡ್ಡೆನ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಆಲ್ರೆಡಿ ಸಿಪ್ಪೆ ಸುಲಿದು ಮ್ಯಾಶ್ ಮಾಡಿ ಇಟ್ಕೊಂಡಿರುವಂಥ ಆಲೂಗಡ್ಡೆ ಹಾಕಿ ಅರ್ಶಿನದ ಪುಡಿನೂ ಹಾಕ್ಕೊಂಡು ನೀಟಾಗಿ ಪಲ್ಯನ ಗ್ರೇವಿ ಮಾಡಿಟ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈ ರೀತಿ ನಾನು ಮಾಡ್ಕೊಳ್ಳಿ. ನಂತರ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಕಾಯ ಕಾಯಿನ ಹಾಕ್ಕೊಳ್ಳೋದ್ರಿಂದ ತುಂಬ ಟೇಸ್ಟ್ ಇರುತ್ತೆ ಫ್ರೆಂಡ್ಸ್. ನೀವು ನಿಮ್ಮ ಮನೇಲಿ ಟ್ರೈ ಮಾಡ್ಕೊಳ್ಳಿ. ಇದನ್ನು ನಾವು ಪೂರಿಗೂ ತಿನ್ಬೋದು ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ನಾನು ಪೂರಿಗೂ ಇದೇ ರೀತಿ ಆಲೂಗಡ್ಡೆ ಪಲ್ಯ ಮಾಡ್ಕೊಳ್ತೀನಿ ಫ್ರೆಂಡ್ಸ್. ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ. ನೋಡಿ, ಇವಾಗ ರೆಡಿ ಇದೆ ಫ್ರೆಂಡ್ಸ್. ಇವಾಗ ನಂತರ ನಾನು ದೋಸೆ ತವ ಇಟ್ಟಿದ್ದೀನಿ ಫ್ರೆಂಡ್ಸ್. ನೋಡಿ, ಒಂದು ಈರುಳ್ಳಿಗೆ ಗೋಬಿ ಸ್ಪೂನ್ ಬರುತ್ತಲ್ಲ, ಗೋಬಿ ಸ್ಪೂನಿಂದ ನಾನು ಅದಕ್ಕೆ ಚುಚ್ಕೊಳ್ತೀನಿ ಫ್ರೆಂಡ್ಸ್. ಯಾಕೆ ಅಂತಂದರೆ ಕೈಗೆ ಜಳ ಬಡಿಯುತ್ತಲ್ಲ, ಹಾಗಾಗಿ ನಾನು ಪ್ರತಿ ಸರಿನೂ ಇದೇ ರೀತಿ ಮಾಡ್ಕೊಳ್ಳೋದು ಫ್ರೆಂಡ್ಸ್. ಇವಾಗ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ತವಾಗೆ ನೀಟಾಗಿ ಈರುಳ್ಳಿಯಿಂದ ಹಂಚನ್ನ ತಿಕ್ಕೋಬೇಕು ಫ್ರೆಂಡ್ಸ್. ಈಗ ತಿಕ್ಕೊಳ್ಳೋದ್ರಿಂದ ದೋಸೆ ಹಿಡಿಯೋದು ಇಲ್ಲ, ಮೇಲೆ ಏಳುತ್ತೆ ಬೇಗ, ಹಂಚನ್ನ ಬೇಗ ಬಿಟ್ಬಿಡುತ್ತೆ ಫ್ರೆಂಡ್ಸ್ ಈರುಳ್ಳಿ ತಿಕ್ ತಿಕ್ಕೊಳ್ಳೋದ್ರಿಂದ ಹಂಚಿಗೆ. ಹಾಗಾಗಿ ನಾನು ತವಾಗೆ ಯಾವಾಗಲೂ ಈರುಳ್ಳಿ ತಿಕ್ಕೊಂಡು ನಂತರನೇ ದೋಸೆ ಹೊಯ್ಯೋದು. ಪ್ರತಿ ದೋಸೆ ಹೊಯ್ಯುವಾಗ್ಲೂ ನಾನು ತವಾಗೆ ಈರುಳ್ಳಿ ತಿಕ್ತಾ ಇರ್ತೀನಿ ಫ್ರೆಂಡ್ಸ್. ನಂತರ ನೋಡಿ ಫ್ರೆಂಡ್ಸ್, ಈ ರೀತಿಯಾಗಿ ದೋಸೆನ ನಾವು ಒಯ್ಬೋದು. ನಾನು ಯಾವಾಗಲೂ ಒಯ್ಯೋದು ಸ್ಪೂನಲ್ಲೇ, ಯಾಕೆ ಚಮಚದಲ್ಲೇ ನಾನು ಒಯ್ಯೋದು. ನನಗೆ ಎಲೆಯಲ್ಲಿ ಮತ್ತು ಕಡ್ಡಿಯಿಂದ ಹೊಯ್ತಾರೆ, ಸಪ್ಪೆ ದಂಟಿನ ಕಡ್ಡಿ, ಅದರಲ್ಲಿ ಬರಲ್ಲ. ಹಾಗಾಗಿ ನಾನು ಇದರಲ್ಲೇ ಒಯ್ತೀನಿ. ಇದನ್ನು ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೋಡಿ, ಇವಾಗ ನಾವು ಈಗ ಹೊಂಬಣ್ಣ ಬರೋ ತನಕ ಬಿಟ್ಕೊಂಡು ನೋಡಿ, ನಾನು ಹೇಳಲಿಲ್ವಾ ಇಷ್ಟು ಈಸಿಯಾಗಿ ಬರುತ್ತೆ ಫ್ರೆಂಡ್ಸ್. ನೋಡಿ, ಹೊಂಬಣ್ಣನೂ ಬಂದಿದೆ, ತುಂಬಾ ಚೆನ್ನಾಗಾಗಿರುತ್ತೆ ಫ್ರೆಂಡ್ಸ್. ನೋಡಿ, ಇವಾಗ ನಿಮಗೆ ಇನ್ನೊಂದು ನೋಡಿ, ನಾನು ಪ್ರತಿ ಸರಿ ಒಯ್ಯುವಾಗಲೂ ಒಂದೇ ತಾನೇ, ನಾನು ಪ್ರತಿ ಸರಿನೂ ಈ ರೀತಿ ತಿಕ್ಬಿಟ್ಟೆ ದೋಸೆ ಹೊಯ್ಯೋದು ಫ್ರೆಂಡ್ಸ್. ಹಾಗಾಗಿನೇ ದೋಸೆ ಚೆನ್ನಾಗಿ ಬರುತ್ತೆ, ಇಲ್ಲಾಂದರೆ ದೋಸೆ ಬರೋದೇ ಇಲ್ಲ. ನೋಡಿ ಫ್ರೆಂಡ್ಸ್, ಈ ರೀತಿ ನಾನು ದೋಸೆನ ಹೊಯ್ತಾ ಇದ್ದೀನಿ. ದೋಸೆ ಜೊತೆ ಚಟ್ನಿ ಚಟ್ನಿನೂ ಆಲ್ರೆಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ ಫ್ರೆಂಡ್ಸ್. ನಾನು ಇವಾಗ ನನ್ನ ಮಗುನ ಬಾಕ್ಸಿಗೆ, ಲಂಚ್ ಬಾಕ್ಸ್ಗೆ ಇಡ್ತಾ ಇದ್ದೀನಿ. ಚಟ್ನಿ ರೆಡಿ ಇದೆ ಆಲ್ರೆಡಿ. ಇವಾಗ ಪಲ್ಯ ಪಲ್ಯನೂ ನಾನು ಸರ್ವ್ ಮಾಡ್ತಾ ಇದ್ದೀನಿ. ನನ್ನ ಮಗುನ ಚಿಕ್ಕ ಡಬ್ಬಿಗೆ ಎರಡು ಚಟ್ನಿ ಮತ್ತು ಪಲ್ಯ ಎರಡನ್ನೂ ಇಕ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ನಮ್ಮ ಮಕ್ಕಳಿಗೆ ದೋಸೆ, ಪಡ್ಡು, ಚಪಾತಿ, ತಟ್ಟೆ ಕಡುಬು ಇದೆಲ್ಲ ತುಂಬ ಇಷ್ಟ. ಈ ಕಡೆ ಆಲ್ರೆಡಿ ಹೊಂಬಣ್ಣ ಬಂದಿದೆ ಫ್ರೆಂಡ್ಸ್ ದೋಸೆ. ಇದನ್ನು ನಾನು ತೆಗೀತಾ ಇದ್ದೀನಿ. ನಮ್ಮ ಮಕ್ಕಳಿಗೆ ನಾವು ಯಾವಾಗಲೂ ಮುರಿದ್ಬಿಟ್ಟೆ ಫ್ರೆಂಡ್ಸ್ ಇಡೋದು, ಪೀಸಸ್ನ ಮಾಡಿ ಇಡಬೇಕು ಫ್ರೆಂಡ್ಸ್. ಅದೇ ಫುಲ್ ಹಾಗೆ ಇಟ್ಟರೆ ಅವ್ರಿಗೆ ಅಲ್ಲಿ ಮುರ್ಕೊಂಡು ತಿನ್ನೋದು ತುಂಬ ಕಷ್ಟ. ಹಾಗಾಗಿ ನಾನು ಈ ರೀತಿ ಪೀಸಸ್ನ ಮಾಡಿ ಇಡ್ತೀನಿ ಫ್ರೆಂಡ್ಸ್. ನೋಡಿ, ಈ ರೀತಿ ತುಂಬಾ ಸಾಫ್ಟಾಗಿರುತ್ತೆ ಫ್ರೆಂಡ್ಸ್. ನೋಡಿ, ನಾನು ಒಂದೇ ಕೈಯಲ್ಲಿ ವಿಡಿಯೋ ಮಾಡ್ತಾ ಮುರಿತಾ ಇದ್ದೀನಿ. ನಂತರ ಚಟ್ನಿ ಪಲ್ಯ ಬಾಕ್ಸ್ಗೆ ರೆಡಿ ಆಯಿತು. ನನ್ನ ಮಗುಗೂ ತುಂಬ ಇಷ್ಟ, ಅಮ್ಮ ತುಂಬ ಚೆನ್ನಾಗಿದೆ ಅಂತಲೂ ಹೇಳಿದೆ ಫ್ರೆಂಡ್ಸ್. ನಿಮ್ಮ ಮನೇಲೂ ನಿಮ್ಮ ಮಕ್ಕಳಿಗೆ ಲಂಚ್ ಬಾಕ್ಸ್ಗೆ ಮಾಡಿಕೊಡಿ friends. Thank you very much. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.